ಹಾಯ್ ಗಾಯ್ಸ್, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಟ್ವೆಂಟಿ ಟ್ವೆಂಟಿ ಫೈ ಸಂಕ್ರಾಂತಿ ಹಬ್ಬದ ದಿನ ನಾರ್ಮಲ್ ವ್ಲಾಗ್ಸ್ ಮಾಡಬೇಕಂತ ಡಿಸೈಡ್ ಮಾಡಿದ್ದೀನಿ. ಸೊ ಹಾಗಾಗಿ ಈ ಸಂಕ್ರಾಂತಿ ಹಬ್ಬದ ದಿನವೇ ನಾನು ಡೈಲಿ ವ್ಲಾಗ್ಸ್, ಅಂದರೆ ಡೈಲಿ ಮಾಡಲ್ಲ, ಸಮ್ಟೈಮ್ಸ್ ಯಾವಾಗಾದರೂ ಡೈಲಿ ವ್ಲಾಗ್ಸು ಆ ಥರ. ಯಾಕೆಂದರೆ ನಾನು ಫೇಸ್ ರಿವೀಲ್ ಮಾಡಿ ಇಷ್ಟು ದಿನ ಆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಯಾವಾಗ್ಲೂ ಟೂರಿಸ್ಟ್ ಪ್ಲೇಸ್ಗೆ ಹೋದವಾಗ ಬರೀ ಪ್ಲೇಸಸ್ ಮಾತ್ರ ಕವರ್ ಮಾಡಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಈ ಟ್ವೆಂಟಿ ಟ್ವೆಂಟಿ ಫೈಯಿಂದ ನಾನು ಫೇಸ್ ರಿವೀಲ್ ಮಾಡಿ ನಾರ್ಮಲ್ ವ್ಲಾಗ್ಸ್ ಮಾಡಬೇಕಂತೇಳಿ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಒನ್ಸ್ ಅಗೇನ್ ಹ್ಯಾಪಿ ಸಂಕ್ರಾಂತಿ. ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ, ಇದು ನಂದು ಔಟ್ಫಿಟ್ಟು, ಸಂಕ್ರಾಂತಿ ಹಬ್ಬದ ದಿನದ ಔಟ್ಫಿಟ್ಟು. ಇದು ನನ್ನ ಔಟ್ಫಿಟ್. ನಾನಿವತ್ತು ಸಂಕ್ರಾಂತಿ ಹಬ್ಬದ ದಿನ ಏನೇನು ಮಾಡ್ತೀನಿ, ಹೇಗೆ ಹೋಗುತ್ತೆ ಡೇ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಎಲ್ರಿಗೂ happy Sankranti and welcome back to my YouTube channel. ನಾನಿವಾಗ ನೀರು ಆಂಟಿ ಮನೆಗೆ ಹೋಗ್ತಾ ಇದ್ದೀನಿ. ಆಂಟಿ ಮನೆಗೆ ಹೋಗಿ ಅಲ್ಲಿ ಏನೇನು ಮಾಡ್ತೀನಿ ಅಂತೇಳಿ ಕ್ಯಾಪ್ಚರ್ ಮಾಡ್ತೀನಿ. ಯಾಕೆಂದರೆ ನಾನು ಫಸ್ಟ್ ಟೈಮ್ ಆಂಟಿ ಮುಂದೆ ಕೂಡ ವೀಡಿಯೋ ಮಾಡ್ತಾ ಇರೋದು. ಅವರು ಹೇಗೆ ರಿಯಾಕ್ಟ್ ಮಾಡ್ತಾರೆ ನನಗೂ ಗೊತ್ತಿಲ್ಲ. ನಮ್ಮ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗೋದು ಏನು ಎತ್ತ, ನಾನಿವಾಗ ನೀರು ಆಂಟಿ ಮನೆಗೆ ಹೋಗೋದು ಎಲ್ಲ ಆದಷ್ಟು ಕ್ಲಿಪ್ಸ್ ತೊಗೋತೀನಿ, ಆ್ಯಡ್ ಮಾಡ್ತೀನಿ. ಆಗಿಲ್ಲ ಅಂತಂದರೆ ಬೇಸಿಕ್ ಏನು ವ್ಲಾಗ್ಸ್ ಮಾಡಿರ್ತೀನಿ ಅದು ಮಾತ್ರ ನಾನು ಕಂಟಿನ್ಯೂ ಮಾಡ್ತೀನಿ. ಇದೇನಿದು ಇಷ್ಟು ಚೆನ್ನಾಗಿ ರೆಡಿ ಆಗಿಬಿಟ್ಟು ಸಂಕ್ರಾಂತಿ ಹಬ್ಬದ ದಿನ ಮತ್ತೆ ಸ್ವೆಟರ್ ಬೇರೆ ಹಾಕ್ಕೊಂಡು ಹೋಗ್ತಿದ್ದಾರೆ ಅಂತ ಅಂದ್ಕೋಬೇಡಿ. ಇಲ್ಲಿ ಚಳಿ ತುಂಬ ಇದೆ, ಹಂಗಾಗಿ ನಾನು ಏನೇ ಔಟ್ಫಿಟ್ ಹಾಕಿದ್ರೂ ಶಾಲು ಇಲ್ಲಾಂದರೆ ಸ್ವೆಟರು ಈ ಥರ ಹಾಕಲೇಬೇಕಾಗುತ್ತೆ. ರೋಡಲ್ಲಿ ನಂಗೆ ಅಷ್ಟು ಕಂಫರ್ಟಬಲ್ ಇರಲಿಲ್ಲ ವೀಡಿಯೋ ಮಾಡೋದಕ್ಕೋಸ್ಕರ, ಅದಕ್ಕೇ ಬೇಗ ಬೇಗ ನಡ್ಕೊಂಡು ಹೋಗ್ತಾಯಿದ್ದೆ. ಆಮೇಲೆ ಟ್ರಾಫಿಕ್ ಕೂಡ ತುಂಬ ಇತ್ತು ಆಂಟಿ ಮನೆ ರೋಡಲ್ಲಿ. ಈ ಊರಲ್ಲಿ ತುಂಬ ದಿನ ಆಗಿತ್ತು ಬಿಸಿಲು ನೋಡಿದೆ, ಜನಗಳಿಗೂ ಒಂದು ಹಬ್ಬ ಆಗ್ಬಿಟ್ಟಿದೆ. ಬಿಸಿಲು ನೋಡಿ ಹಬ್ಬ ಆಗ್ಬಿಟ್ಟು ಜನ ಎಲ್ಲ ಬಿಸಿಲು ಕಾಯಿಸ್ತಿದ್ದಾರೆ. ನಾನು ಬಿಸಿಲು ನೋಡಿ ತುಂಬ ದಿನ ಆಗಿತ್ತು, ಇವತ್ತು ಬಿಸಿಲು ನೋಡ್ದಂಗೆ ಆಯಿತು. ಅಲ್ಲಿ ಈ ಬೆಟ್ಟ ಹತ್ಕೊಂಡು ನೀರು ಆಂಟಿ ಮನೆಗೆ ಬಂದೆ. ಈಗ ಬಾಗಿಲು ತಟ್ಟೋಣ, ಯಾರಿದ್ದಾರೆ ನೋಡೋಣ. ಆಂಟಿ ಮನೆ ಹೀಗಿದೆ, ಕ್ಯೂಟಾಗಿ ಇಟ್ಕೊಂಡಿದ್ದಾರೆ ಆಂಟಿ. ಇಲ್ಲೊಂದು ಟ್ಯೂಷನ್ ಇದೆ, ತುಂಬ ಚೆನ್ನಾಗಿ ಮಾಡ್ತಾರೆ ಅನಿಸುತ್ತೆ. ತುಂಬ ಜನ ಬರ್ತಾರೆ ಟ್ಯೂಷನ್ಗೆ ಡೈಲಿ. ನಾನು ಇಲ್ಲಿ ಬಂದವಾಗೆಲ್ಲ ನೋಡ್ತೀನಲ್ಲ, ಟ್ಯೂಷನ್ನಿಗೆ ತುಂಬ ಜನ ಬರ್ತಾ ಇರ್ತಾರೆ. ಆಂಟಿ ನಮ್ಮ ಕಡೆ ಬೆಡ್ಶೀಟ್ ಅಂತೀವಲ್ಲ, ಆ ರೊಜಾಯಿ ಇಲ್ಲಿ ಕೆಳಗಡೆ ಬಿದ್ದೋಗ್ಬಿಟ್ಟಿತ್ತು. ಪಾಪ ಒಬ್ಬರು ಅಣ್ಣ ಎತ್ಕೊಬಂದು ಈ ಕಡೆಯಿಂದ ಕೊಡ್ತಿದ್ದಾರೆ. ಇವತ್ತು ಬಿಸಿಲು ಬಂದಿರೋದೇ ಒಂದು ಹಬ್ಬ ಆಗ್ಬಿಟ್ಟಿದೆ. ಬೆಡ್ಶೀಟ್ ಗಿಶೀಟ್ ಎಲ್ಲ ಒಣಗಾಕಕ್ಕೆ ನೋಡಿ ಇಸ್ಕೊಂಡು ಬರ್ತಾ ಇದ್ದಾರೆ ಆಂಟಿ.
ಮತ್ತು ಆಂಟಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಐದು ಗಂಟೆ ಆರು ಗಂಟೆಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ ದೇವರು ದೇವಸ್ಥಾನ. ಸೊ ಹಂಗಾಗಿ ನಾವು ಒಂದು ನಾಲ್ಕು ಗಂಟೆಗೆಲ್ಲ ಹೋಗ್ತಾ ಇದ್ದೀವಿ ಸಂಜೆ. ಅಂದರೆ ಇಲ್ಲಿ ಬೆಳಗ್ಗೆ ಸಂಜೆ ಎಲ್ಲ ಒಂದೇ ಥರನೇ ಕಾಣಿಸುತ್ತೆ ವೆದರು. ಫೈನಲಿ ಆಂಟಿ ನಾನು ದೇವಸ್ಥಾನಕ್ಕೆ ನಡ್ಕೊಂಡು ಬಂದ್ವಿ. ನನಗೆ ಅಲ್ಲಿ ತುಂಬ ಗಲಾಟೆ ಇತ್ತು, ಹಂಗಾಗಿ ಮ್ಯೂಟ್ ಮಾಡಿ ನಾನು ಎಡಿಟ್ ಮಾಡುವಾಗ ವಾಯ್ಸ್ ಕೊಡ್ತಾಯಿದ್ದೀನಿ. ಅಲ್ಲಿ ಮಂಗಳವಾರ ಮಂಗಳವಾರ ತುಂಬ ಗ್ರ್ಯಾಂಡಾಗಿ ಪೂಜೆ ಇರುತ್ತಂತೆ. ನಾನು ನಮ್ಮ ಕಡೆ ಎಲ್ಲ ಆಂಜನೇಯ ಟೆಂಪಲ್ಗೆ ಶನಿವಾರ ಜಾಸ್ತಿ ಹೋಗೋದನ್ನು ನೋಡಿದ್ದೆ. ಬಟ್ ಇಲ್ಲಿ ಮಂಗಳವಾರ ಶ್ರೇಷ್ಠವಾಗಿ ಪೂಜೆ ಮಾಡೋದು ಅಥವಾ ಪ್ರಸಾದ ಹಂಚೋದು ಇದನ್ನೆಲ್ಲ ನಾನು ಇಲ್ಲೇ ನೋಡಿದ್ದು. ಇಲ್ಲೊಂದು ಕ್ಯೂಟ್ ನಾಯಿ ಮರಿನೂ ಇತ್ತು ದೇವಸ್ಥಾನದ ಒಳಗಡೆ, ಅದು ಸಾಕಿರೋದಿರ್ಬೋದು, ಗೊತ್ತಿಲ್ಲ ನನಗೆ. ತುಂಬ ಚೆನ್ನಾಗಿತ್ತು ಒಂಥರ ದೇವಸ್ಥಾನಕ್ಕೆ ಹೋಗಿದ್ದು ವೈಬು. ಆಮೇಲೆ ನಮ್ಮ ಕಲ್ಚರ್ ಬೇರೆ, ಇವ್ರ ಕಲ್ಚರ್ ಬೇರೆ ಇರುತ್ತೆ. ಕೆಲವೊಂದೊಂದು ಒಂಥರ ಡಿಫ್ರೆಂಟಾಗಿ ಅನಿಸುತ್ತೆ ನನಗೆ, ಹೊಸ ಹೊಸ ಅನುಭವ ಥರ. ಬಟ್ ಓವರಾಲ್ ಸಂಕ್ರಾಂತಿ ಡೇ ನನಗೆ ಇಲ್ಲಿ ಚೆನ್ನಾಗಿ ಅನ್ನಿಸ್ತು. ಫ್ಯಾಮ್ಲಿಯಿಂದ ದೂರ ಇದ್ರೂ ತಕ್ಕ ಮಟ್ಟಿಗೆ ಹೋಯ್ತು ಸಂಕ್ರಾಂತಿ ಡೇ. ಬಟ್ ಬೇಜಾರು ಇರುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ದೇವಸ್ಥಾನ ಎಲ್ಲ ನೋಡಿಕೊಂಡು ನಾನು ಆಂಟಿ, ಆಮೇಲೆ ಇಲ್ಲಿ ಯಾವ್ಯಾವ ಮೂರ್ತಿಗಳು ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಹಂಗಾಗಿ ಆಂಟಿ ಹತ್ರ ಎಲ್ಲ ಕೇಳಿ ತಿಳ್ಕೊಂಡೆ ಯಾವ್ಯಾವ ಮೂರ್ತಿ ಹೇಗೆ ಏನು ಅಂತೇಳಿ. ದೇವಸ್ಥಾನ ಮುಗಿಸ್ಕೊಂಡು ನಮ್ಮ ಮನೆಗೆ ಹೊರಟೆ ನಾನು. ಸ ಟೈಮು ಆರು ಗಂಟೆ ಏನೋ ಆರೂವರೆ ಆಗಿತ್ತು ಅಷ್ಟೇ. ಇಲ್ಲಿದು ಇದು ಲೋಕಲ್ ಮಾರ್ಕೆಟು. ಮಾರ್ಕೆಟಲ್ಲಿ ಫುಲ್ಲು ಈ ಥರ ಲೈಟಿಂಗ್ಸ್ ಎಲ್ಲ ಹಾಕಿ ಫ್ರೂಟ್ಸ್ ಅಂಗಡಿ, ತರಕಾರಿ ಅಂಗಡಿಗಳೆಲ್ಲ ಒಂಥರ ಜಾತ್ರೆ ಥರನೇ ವೈಬ್ ಕೊಡುತ್ತೆ ಈ ಮಾರ್ಕೆಟು. ಹಾಯ್ ಗಾಯ್ಸ್, ನಾನು ನಿನ್ನೆನೇ ವೀಡಿಯೋನ ಎಂಡ್ ಮಾಡಬೇಕಾಗಿತ್ತು. ನನಗೆ ವೀಡಿಯೋನ ಎಂಡ್ ಮಾಡೋಕ್ಕಾಗಲಿಲ್ಲ ನಿನ್ನೆ. ನಾನು ಆಂಟಿ ಮನೆಯಲ್ಲೇ ದೇವಸ್ಥಾನದಿಂದ ಬಂದು ಅಲ್ಲೇ ಊಟ ಮುಗಿಸ್ಕೊಂಡು ನಾನು ಮನೆಗೆ ಬರೋ ಅಷ್ಟೊತ್ತಿಗೆ ತುಂಬ ಟೈಮ್ ಆಗಿಬಿಟ್ಟಿತ್ತು. ಆಮೇಲೆ ವೆದರ್ ಬೇರೆ ತುಂಬ ಕೋಲ್ಡ್ ಇದ್ದಿದ್ದರಿಂದ ನಾನು ಬೇಗ ಮಲಗಿಬಿಟ್ಟೆ. ಸೊ ಹಂಗಾಗಿ ನಾನು ವೀಡಿಯೋನ ಎಂಡ್ ಮಾಡೋಕ್ಕಾಗಲಿಲ್ಲ. ನಾನು ಸಂಕ್ರಾಂತಿ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡಿದೆ ಅಂತೇಳಿ ನೀವೆಲ್ಲ ನೋಡಿ ಇಷ್ಟಪಟ್ಟಿದ್ದೀರಾ ಅಂತ ಅನ್ಕೋತೀನಿ. Thank you. Support ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.